ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ಇವತ್ತು ನಮ್ಮ harapanahalli ಯಲ್ಲಿ ಅಖಂಡ ಭಾರತ ಸಂಕಲ್ಪ ದಿನವನ್ನು ಪಂಜಿನ ಮೆರವಣಿಗೆ ಮೂಲಕ ಆಚರಿಸ್ತಾ ಇದ್ದೇವೆ. ಬನ್ನಿ ನೋಡ್ಕೊಂಡ್ ಬರೋಣ.
ದೇಶಕ್ಕಾಗಿ ಬಾಳದ ಬದುಕು,
ಬರ್ತೀವಿ.
ದೇಶಕ್ಕಾಗಿ ದುಡಿಯದ ಬದುಕು,
ಧರ್ಮಕ್ಕಾಗಿ ಬದುಕದ ಬದುಕು,
ಧರ್ಮಕ್ಕಾಗಿ ಬದುಕದ ಬದುಕು,
ಧರ್ಮಕ್ಕಾಗಿ ಸನಾತನ ಹಿಂದೂ ಧರ್ಮಕ್ಕೆ ನಮ್ಮ ರಕ್ತದ ಕಣ ಕಣ ಕುದಿಯುತ್ತಿದೆ,
ಹಿಂದೂ ಹಿಂದೂ ಎನ್ನುತ್ತಿದೆ. ಶಿವಾಜಿ ಮಹಾರಾಜ್ ಕಿ ಜೈ! ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ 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 ಭಾರತ ಮಾತಾ, ಜೈ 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 ಭಾರತ ಮಾತಾ.
ಕುದಿಯದ ರಕ್ತ ರಕ್ತವೇ ಅಲ್ಲ,
ಕುದಿಯದ ರಕ್ತ ರಕ್ತವೇ ಅಲ್ಲ,
ಮಿಡಿಯದ ಹೃದಯ ಹೃದಯವೇ ಅಲ್ಲ.
ದೇಶಕ್ಕಾಗಿ ದೇಶಕ್ಕಾಗಿ ಬಾಳದ ಬದುಕು, ಬದುಕು
ದೇಶಕ್ಕಾಗಿ ಬಾಳದ ಬದುಕು, ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಭಾರತ್ ಮಾತಾ ಕಿ
ಜೈ ಜೈ
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಖಂಡ ಹಿಂದೂ ರಾಷ್ಟ್ರಕ್ಕೆ, ಅಖಂಡ ಹಿಂದೂ ರಾಷ್ಟ್ರಕ್ಕೆ, ಭಾರತ್ ಮಾತಾ ಕಿ
ಜೈ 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 ಜೈ.
ಸನಾತನ ಧರ್ಮಕ್ಕೆ, ಅಖಂಡ ಹಿಂದೂ ರಾಷ್ಟ್ರಕ್ಕೆ, ಸನಾತನ ಧರ್ಮಕ್ಕೆ.
ಜೈ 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 ಶಿವಾಜಿ, ಜೈ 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 ಭವಾನಿ, ಜೈ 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 ಶಿವಾಜಿ, ಜೈ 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 ಭವಾನಿ, ಜೈ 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 ಭವಾನಿ, ಜೈ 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 ಶಿವಾಜಿ, ಜೈ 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 ಭವಾನಿ, ಜೈ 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 ಶಿವಾಜಿ. ಛತ್ರಪತಿ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ. ಜೈ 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 ಶಿವಾಜಿ, ಜೈ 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 ಭವಾನಿ, ಜೈ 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 ಶಿವಾಜಿ, ಜೈ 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 ಭವಾನಿ. ಶಿವಾಜಿ ಮಹಾರಾಜ್ ಕಿ ಜೈ, ಶಿವಾಜಿ ಮಹಾರಾಜ್ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
harapanahalli ಯ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ನೇತೃತ್ವದಲ್ಲಿ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ನಾವು ಶ್ರೀ ಕೋಟೆ ಆಂಜನೇಯ ದೇವಸ್ಥಾನದ ವತಿಯಿಂದ ಹಿರೇಕೆರೆ ವೃತ್ತದಿಂದ ಸೀದಾ I B ಸರ್ಕಲ್ವರೆಗೂ ಒಂದು ಬೃಹತ್ ಪಂಜಿನ ಮೆರವಣಿಗೆಯನ್ನು ಈಗ ಯಶಸ್ವಿಯಾಗಿ ಬಂದು ಸೇರಿದ್ದೀವಿ. ಇದಕ್ಕೆ ನಗರದ ಹಾಗೂ ಸುತ್ತಮುತ್ತ ಗ್ರಾಮ ಹಳ್ಳಿಗಳಿಂದ ಬಂದಂಥ ನಮ್ಮೆಲ್ಲ ಕಾರ್ಯಕರ್ತರು ಈ ಒಂದು ಪಂಜ ಬೃಹತ್ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಒಂದು ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಮೊದಲು ನಾನು ಅಭಿನಂದನೆ ಸಲ್ಲಿಸುತ್ತಾ, ಏನು ಇವತ್ತಿನ ಒಂದು ಸಂಕಲ್ಪವನ್ನು ಏನು ನಾವು ತೊಡಬೇಕಾಗೈತಿ, ನಾವು ಅಖಂಡ ಭಾರತವನ್ನು ನಾವು ಇನ್ನೂ ಜಾಗೃತಿಗೊಳಿಸ್ಬೇಕು. ಪ್ರತಿಯೊಂದು ಹಿಂದೂ ಮನೆಗೂ ಕೂಡ ಈ ಸಂಕಲ್ಪ ದಿನಾಚರಣೆ ಏನನ್ನೋದು ಒಂದು ಮಹತ್ವವನ್ನು ತಿಳಿಸೋ ಜೊತೆಗೆ ನಮ್ಮ ದೇಶದ ಏನು ಇದರಿಂದ ಏನು ಖಂಡಗಳು ಬೇರೆ ಬೇರೆ ಆಗ್ಬೋದು, ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಇನ್ನು ಸಣ್ಣ ಪುಟ್ಟ ಖಂಡಗಳು ಏನು ಇವತ್ತು ವಿಭಜನೆಯಾಗಿ ಹೋಗಿದ್ದಾವೆ, ಅವನ್ನೆಲ್ಲವನ್ನು ನಾವು ನಮ್ಮ ಒಂದು ಅಖಂಡ ಭಾರತಕ್ಕೆ ಸೇರಿಸಿ ಅದು ಒಂದು ಬೃಹತ್ ಒಂದು ಹಿಂದೂ ರಾಷ್ಟ್ರವನ್ನು ಆಗಿ ಬೆಳೆಸಲಿಕ್ಕೆ ಎಲ್ಲರೂ ಕೈಗೂಡಿಸ್ಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ವಂದಿಸಿ ನಾನೆರಡು ಮಾತುಗಳನ್ನ ಮುಗಿಸ್ತಿದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ.
harapanahalli ಇಂದು ಅಖಂಡ ಭಾರತ ಕಾರ್ಯಕ್ರಮದ ಪಂಜಿನ ಮೆರವಣಿಗೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ harapanahalli ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಏನು ಇವತ್ತು ಸಂಜೆ ಕೋಟೆ ಆಂಜನೇಯ ದೇವಸ್ಥಾನದಿಂದ ನಗರ ಪ್ರಮುಖ ಬೀದಿಗಳಲ್ಲಿ ಏನು ಪಂಜಿನ ಮೆರವಣಿಗೆ ಮುಖಾಂತರ ನಮ್ಮ ದೇಶ, ನಮ್ಮ ದೇಶಾಭಿಮಾನವನ್ನ ತೋರಿಸ್ಲಿಕ್ಕೆ, ಏನು ಒಂದು ಸ್ವಾಭಿಮಾನದ ಕಿಚ್ಚನ್ನ ಹಚ್ಚಲಿಕ್ಕೆ ಇವತ್ತು ಪಂಜಿನ ಮೆರವಣಿಗೆ ಮಾಡತಕ್ಕಂಥದ್ದು ನಮ್ಮೆಲ್ಲ ಸುದೈವ ದಿನ ಅಂತ ನಾನು ಭಾವಿಸ್ತೇನೆ. ಬಂಧುಗಳೇ, ಭಾರತ ದೇಶ ಅಖಂಡ ಭಾರತ ದೇಶವನ್ನಾಗಿ ನಾವು ಕಾಣಬೇಕು, ನಮ್ಮ ಜೀವನದೊಳಗೆ ನೋಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಯುವಕರ ಆಸೆ ಇರ್ತಕ್ಕ ಇರ್ತಕ್ಕಂಥದ್ದು. ಬಂಧುಗಳೇ, ಇವತ್ತು ಏನು ಪಾಕಿಸ್ತಾನ ಇರ್ಬೋದು, ಬಗಲಿಗೆ ಅಫ್ಘಾನಿಸ್ತಾನ ಇರ್ಬೋದು, ನಮ್ಮ ದೇಶವನ್ನ ಏನು ಚೂರು ಚೂರು ಮಾಡಿರ್ತಕ್ಕಂಥ ಒಂದು ಕುಟುಂಬ, ಆ ಕುಟುಂಬದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ನಮ್ಮ ದೇಶ ಅಖಂಡವಾಗಿರ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರೂ ಆಸೆ ಇದೆ. ನಮ್ಮ ಯುವಕರಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ನಾವೆಲ್ಲ ಹಿಂದೂ, ಭಾರತದಲ್ಲಿ ನಾವಿರ್ತಕ್ಕಂಥವ್ರು ನಾವು ಕೇವಲ ಹಿಂದೂಗಳು ಮಾತ್ರ, ನಾವು ಅಲ್ಪಸಂಖ್ಯಾತರಲ್ಲ. ಇಲ್ಲಿ ಹಿಂದೂಗಳ ರಾಷ್ಟ್ರ ಇದು, ಇಡೀ ವಿಶ್ವದಲ್ಲಿ ಇರ್ತಕ್ಕಂಥದ್ದು ಭಾರತ ಮಾತ್ರ ಹಿಂದೂ ರಾಷ್ಟ್ರ. ಬೇರೆ ಬೇರೆ ರಾಷ್ಟ್ರಗಳನ್ನು ಹೋಲಿಸಿದ್ರೆ, ಬೇರೆ ಬೇರೆ ನಾವು ಯೋಚನೆ ಮಾಡಿದ್ರೆ ಬಂಧುಗಳೇ, ನಾವು ಯುವಕರು ಇವತ್ತು ಎಚ್ಚೆತ್ಕೊಳ್ಬೇಕಾಗಿದೆ. ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ ಇವತ್ತು ನಾವೇನಾದ್ರೂ ತಲೆ ಎತ್ತಿ ತಿರುಗಾಡ್ಬೇಕಾದ್ರೆ, ನಮ್ಮ ಅಕ್ಕ ತಂಗಿಯರು ತಲೆ ಎತ್ತಿ ತಿರುಗಾಡ್ಬೇಕಾದ್ರೆ, ನಮ್ಮ ದೇಶದ ಸ್ವಾಭಿಮಾನದ ಬಗ್ಗೆ ಬಂದಾಗ, ನಮ್ಮ ದೇಶದ ಬಗ್ಗೆ ವಿಚಾರಗಳು ಬಂದಾಗ ನಾವೆಲ್ಲರೂ ಯಾವತ್ತು ಒಂದಿರ್ತೇವೆ, ನಾವೆಲ್ಲರೂ ಒಂದು ಅಂತಕ್ಕಂಥ ಸಂದೇಶ ಕೊಡೋದೇ ಇವತ್ತು ನಿಜವಾದ ಸ್ವಾತಂತ್ರ್ಯ ಬಂದಿರತಕ್ಕಂಥದ್ದು. ಬಂಧುಗಳೇ, ಕೇವಲ ಒಂದು ಎರಡು ಕುಟುಂಬದವ್ರು ಮಾತ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನ ಜೀವ ಕಳ್ಕೊಂಡಿದ್ದಾರೆ ನಮ್ಮ ದೇಶವನ್ನ ಸ್ವಾತಂತ್ರ್ಯಗೊಳಿಸ್ಲಿಕ್ಕೆ. ಆ ಸ್ವಾತಂತ್ರ್ಯ ಬಂದ್ರು ಇವತ್ತು ನಿಜವಾದ ಸ್ವಾತಂತ್ರ್ಯಕ್ಕಾಗಿ ನಾವಿಲ್ಲ ಎಂತಕ್ಕಂಥದ್ದು ದಿವಸ. ದಯಮಾಡಿ ನಾವೆಲ್ಲ ಯುವಕರು ನಮ್ಮ ದೇಶದ ಬಗ್ಗೆ ಗೌರವ ಇರಬೇಕು. ನಮ್ಮ ದೇಶದ ಬಗ್ಗೆ ಟೈಮ್ ಬಂದಾಗ ನಾವೆಲ್ಲರೂ ಒಂದು ಏನೇ ಬಂದರೂ ದೇಶಕ್ಕಾಗಿ ನಿಲ್ತೇವೆ ಅಂತಕ್ಕಂಥದ್ದನ್ನ ದೃಢ ಸಂಕಲ್ಪವನ್ನು ತೊಟ್ಟು ಇವತ್ತು ಅಖಂಡ ಭಾರತ ಅಂತ ಘೋಷಣೆ ಹಾಕೋದ್ರ ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವಂದಿಸ್ತೀನಿ ಅಂತೇಳಿ ಬಲೋ ಭಾರತ್ ಮಾತಾಕಿ, ಭಾರತ್ ಮಾತಾಕಿ, ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ, ಭಾರತ್ ಮಾತಾಕಿ, ವಿಶ್ವ ಹಿಂದೂ ಪರಿಷತ್ಗೆ ಭಾರತ್ ಮಾತಾಕಿ, ಜೈ ಶ್ರೀರಾಮ್.
ಭಾರತ ಅನ್ನೋ ಹೆಸರಲ್ಲಿ ಬಹಳ ಅರ್ಥ ಇದೆ. ನಾವು ಇತಿಹಾಸ ಕಾಲದಲ್ಲಿ ನೋಡ್ತಿದ್ವಿ, ನಮ್ಮ ಭಾರತಕ್ಕೆ ಭಾರತಕ್ಕೆ ಸಂಬಂಧಪಟ್ಟಂತೆ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಇತರೆ ದೇಶಗಳೆಲ್ಲ ಸೇರ್ಕೊಂಡು ಒಂದು ಬಲಿಷ್ಠವಾದ ಅಖಂಡ ಭಾರತವಾಗಿತ್ತು. ಆ ಭಾರತದ ಆ ಭಾರತ ಹಳೇ ಭಾರತನ ಮತ್ತೆ ನೆನೆಸ್ಕೋಬೇಕು ನೆನೆಸ್ಕೋಬೇಕು ಮತ್ತೆ ಆ ಭಾರತನ ನಾವು ಸಾಮ್ರಾಜ್ಯನ ಸ್ಥಾಪನೆ ಮಾಡಬೇಕು, ಅಖಂಡ ಭಾರತನ ಅಂಥೇಳಿ ಒಂದು ಏನು ಕನಸಿದೆಯಲ್ಲ ಇವತ್ತಿನ ದಿನದ್ದು, ಈ ಕನಸು ಮುಂದಿನ ದಿನಗಳಲ್ಲಿ ನಮಗೆ ಮೋದಿಜಿ ಅಂತಹ, ಯೋಗಿಜಿ ಅಂತಹ ನಾಯಕರುಗಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರರಷ್ಟು ನಾವು ಅದನ್ನು ಸಾಧನೆ ಮಾಡೇ ಮಾಡ್ತೀವಿ ಅಂತ ಹೇಳ್ತೀನಿ ನಾನು. ಇದೇ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆಗಮಿಸಿ, ವಿದ್ಯಾರ್ಥಿಗಳು ಆಗಲಿ, ಬೇರೆ ನಮ್ಮ ಬಜರಂಗ ದಳ ಆಗಲಿ, ಹಿಂದೂ ಜಾಗರಣ ವೇದಿಕೆ ಮುಖಂಡರೆಲ್ಲ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀರಿ. ಹಾಗೆ ನಿಮ್ಮ ಮುಂದೆ ಬರುವ ಗಣೇಶನ ಹಬ್ಬ ಬರ್ತಾ ಇದೆ. ಗಣೇಶನ ಹಬ್ಬಕ್ಕೆ ದಯವಿಟ್ಟು ಎಲ್ಲರೂ, ಈ ಪೊಲೀಸರು ನಿಮಗೆ ಎದುರಿಸ್ತಾ ಇದ್ದಾರೆ, ಎಂಟು ದಿನ ಮಾಡ್ರಿ, ಆರು ದಿನ ಮಾಡ್ರಿ, ನಾಲ್ಕು ದಿನ ಮಾಡ್ರಿ, ಏಳು ದಿನ ಮಾಡ್ರಿ ಅಂತ, ದಯವಿಟ್ಟು ಪೊಲೀಸರ ಮಾತು ಕೇಳಬೇಡ್ರಿ. ನಿಮಗೇನು ಅನ್ಸುತ್ತೋ, ನಿಮಗೆ ಯಾವ ಡೇಟಿಗೆ ಅನ್ಸುತ್ತೋ ಆ ಡೇಟಿಗೆ ಮಾಡ್ರಿ. ಅವ್ರು ಹೇಳ್ತಾರೆ ಅಂತೇಳಿ ಅವ್ರು ನಿಮ್ಮ ಡೇಟನ್ನು ಚೇಂಜ್ ಮಾಡ್ಕೋಬೇಡ್ರಿ, ಅವ್ರು ಅವ್ರ ಡೇಟನ್ನು ಚೇಂಜ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಹೆದರಬೇಡ್ರಿ, ನಿಮ್ಮ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತ ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಜೈ ಶ್ರೀರಾಮ್.
ಸರಿ.
ಇವತ್ತು ಅಖಂಡ ಭಾರತ ಸಂಕಲ್ಪ ದಿನವನ್ನಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನೇತೃತ್ವದಲ್ಲಿ ಪ್ರತಿ ವರ್ಷ ಆಗಸ್ಟ್ ಹದಿನಾಲ್ಕರ ರಾತ್ರಿಯಲ್ಲಿ ಸಿಡಿದು ಹೋಗಿರುವಂಥ ಭಾರತವನ್ನು ಮುಂದೆ ಯಾವತ್ತಾದರೂ ಮುಂದಿನ ತಲೆಮಾರುಗಳು ನೂರು ಇನ್ನೂರು ಎಷ್ಟೇ ತಲೆಮಾರುಗಳಾದರೂ ಕೂಡ ಈ ಭಾರತವನ್ನು ಮತ್ತೆ ಅಖಂಡವಾಗಿ ಜೋಡಿಸ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಅಖಂಡ ಭಾರತ ಸಂಕಲ್ಪ ದಿನವನ್ನು ನಾವು ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ.